ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ವಿಡಿಯೋವನ್ನು ನೋಡೋಣ. ಸ್ನೇಹಿತರೆ, ಇವತ್ತು ಸಹ ರಾಜ ವಿಕ್ರಮಾದಿತ್ಯ ಮತ್ತು ಬೇತಾಳನ ಕಥೆಯಲ್ಲಿ ಒಂದು ಸುಂದರವಾದ ಮತ್ತೊಂದು ಕಥೆಯನ್ನು ತಂದಿದ್ದೇನೆ. ಈ ಕಥೆಯ ಹೆಸರು ಗಂಧರ್ವನ ಶಾಪ ಎಂದು. ಈ ಗಂಧರ್ವ ಯಾರು, ಅವನು ಯಾರಿಗೆ ಶಾಪ ಕೊಟ್ಟ, ಆ ಶಾಪವನ್ನು ಯಾರು ವಿಮೋಚನೆ ಮಾಡಿದರು ಎಂಬುದೆಲ್ಲ ತಿಳಿಯಬೇಕು ಅಂದರೆ ಬನ್ನಿ ಈ ಕಥೆಯನ್ನು ನೋಡೋಣ. ದಯವಿಟ್ಟು ಈ ಕಥೆಯನ್ನು ಪೂರ್ತಿ ನೋಡಿ, ತುಂಬ ಕುತೂಹಲಕಾರಿ ಹಾಗೂ ರೋಮಾಂಚನಕಾರಿಯಾಗಿದೆ. ಇನ್ನು ತಡ ಮಾಡೋದು ಬೇಡ, ಬನ್ನಿ ಕತೆ ಪ್ರಾರಂಭಿಸೋಣ. ರಾಜ ವಿಕ್ರಮಾದಿತ್ಯನು ಎಂದಿನಂತೆ ತಪ್ಪಿಸಿಕೊಂಡು ಹೋಗಿದ್ದ ಬೇತಾಳನನ್ನು ಹಿಡಿಯಲು ಮರದ ಕೆಳಗೆ ಬಂದು ನಿಲ್ಲುತ್ತಾನೆ. ಅಲ್ಲಿ ತಲೆ ಕೆಳಗಾಗಿ ನಿಂತಿರುವ ಒಂದು ಅಸ್ಥಿ ಪಂಜರವನ್ನು ತನ್ನ ಹೆಗಲ ಮೇಲೆ ಹಾಕಿಕೊಂಡು ಹೊರಡುತ್ತಾನೆ. ನಂತರ ಅವನು ತನ್ನ ರಾಜಧಾನಿ ಕಡೆಗೆ ಹೆಜ್ಜೆ ಹಾಕುತ್ತಿರುವಾಗ ಆ ಅಸ್ಥಿ ಪಂಜರದಲ್ಲಿರುವ ಬೇತಾಳನು ಮಾತನಾಡಲು ಪ್ರಾರಂಭಿಸುತ್ತದೆ. ರಾಜ ರಾಜ ವಿಕ್ರಮಾದಿತ್ಯ, ನೀನು ನನ್ನನ್ನು ಹಿಡಿಯಲು ಪ್ರಯತ್ನ ಮಾಡುತ್ತಲೇ ಇರುವೆ. ಹಾಗೆಯೇ ನಾನು ಪ್ರತಿ ಬಾರಿಯೂ ನಿನ್ನನ್ನು ಪ್ರತಿ ಬಾರಿಯೂ ಸೋಲಿಸುತ್ತಲೇ ಇರುವೆನು. ಇಂದು ಏಕೋ ನೀನು ತುಂಬ ಆಯಾಸದಿಂದ ಕೂಡಿರುವಂತೆ ಕಾಣುತ್ತಿರುವೆ. ನಾನೀಗ ನಿನ್ನ ಆಯಾಸವನ್ನು ಪರಿಹಾರ ಮಾಡುವಂಥ ಒಂದು ಸುಂದರವಾದ ಕಥೆಯನ್ನು ಹೇಳುವೆ, ಕೇಳುವೆಯಾ ಎಂಬುದಾಗಿ ಹೇಳುತ್ತದೆ. ಹಾಗೆ ಆ ಬೇತಾಳವು ಆ ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತದೆ. ರಾಜ ವಿಕ್ರಮಾದಿತ್ಯ, ಈ ಕಥೆಯ ಹೆಸರು ಗಂಧರ್ವನ ಶಾಪ ಎಂದು. ಕಥೆಯನ್ನು ಪ್ರಾರಂಭಿಸುವೆ, ಗಮನವಿಟ್ಟು ಕೇಳು ರಾಜ. ನಾನು ಈ ಕಥೆ ಮುಗಿದ ನಂತರ ಇದರಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳುವೆನು. ಆ ಪ್ರಶ್ನೆಗಳಿಗೆ ನೀನು ಸರಿಯಾಗಿ ಉತ್ತರಿಸಬೇಕು. ಒಂದು ವೇಳೆ ಉತ್ತರಿಸದಿದ್ದರೆ ನಿನ್ನ ತಲೆಯು ಸಿಡಿದು ಎರಡು ಹೋಳು ಆಗುವುದು ಎಂಬುದಾಗಿ ಎಚ್ಚರಿಸುತ್ತದೆ ಬೇತಾಳ. ಒಂದಾನೊಂದು ಕಾಲದಲ್ಲಿ ಬಹಳ ಹಿಂದೆ ಪುಣ್ಯಪುರ ಎಂಬ ರಾಜಧಾನಿಯಲ್ಲಿ ವೀರಭದ್ರ ಎಂಬ ಹೆಸರಿನ ರಾಜನು ರಾಜವಾಳುತ್ತಾ ಇರ್ತಾನೆ. ಆ ರಾಜನು ಬಹಳ ಪರಾಕ್ರಮಶಾಲಿಯೂ ಹಾಗೂ ಕರುಣಾಮಯಿಯೂ ಎನ್ನಿಸಿರುತ್ತಾನೆ. ಅವನು ದಾನ ಧರ್ಮಗಳಿಗೆ ತುಂಬ ಹೆಸರುವಾಸಿಯಾಗಿದ್ದವನು. ಅವನ ಪ್ರಜೆಗಳು ರಾಜನನ್ನು ತುಂಬ ಗೌರವದಿಂದ ಕಾಣುತ್ತಿದ್ದರು. ಹಾಗೆಯೇ ಆ ರಾಜನಿಗೆ ತುಂಬ ವಿಧೇಯನಾದ ಒಬ್ಬ ಮಂತ್ರಿಯೂ ಕೂಡ ಇರ್ತಾನೆ. ಅವನ ಹೆಸರು ಸತ್ಯಮಣಿ ಎಂದು. ಒಂದು ದಿನ ಆ ಮಂತ್ರಿ ಸತ್ಯಮಣಿ ರಾಜನ ಬಳಿ ಬಂದು, ಮಹಾರಾಜರೇ, ನನಗೆ ಪುಣ್ಯಕ್ಷೇತ್ರ ದರ್ಶನ ಮಾಡಬೇಕೆಂಬ ಅಭಿಲಾಷೆ ಉಂಟಾಗಿದೆ. ದಯವಿಟ್ಟು ತಾವು ನನಗೆ ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡಿಕೊಂಡು ಬರಲು ಒಪ್ಪಿಗೆಯನ್ನು ನೀಡಬೇಕು ಎಂಬುದಾಗಿ ಕೇಳುತ್ತಾನೆ. ಹಾಗೆ ರಾಜ, ನಾನು ನಿನ್ನ ಒಪ್ಪಿಗೆಯನ್ನು ತೆಗೆದುಕೊಂಡು ಹೋಗಲು ಈಗ ನಿನ್ನ ಬಳಿ ಬಂದಿರುವೆ ಎಂಬುದಾಗಿ ಮಂತ್ರಿಯು ಕೇಳಿಕೊಳ್ಳುತ್ತಾನೆ. ಮಂತ್ರಿಯ ಮಾತುಗಳನ್ನು ಕೇಳಿದ ರಾಜನು ಆನಂದದಿಂದ ಒಪ್ಪಿಗೆಯನ್ನು ನೀಡಿ ಹುಷಾರಾಗಿ ಹೋಗಿ ಬಾ ಎಂಬು ಹರಸಿ ಕಳಿಸುತ್ತಾನೆ. ಇತ್ತ ಮಂತ್ರಿ ಸತ್ಯಮಣಿಯು ರಾಜನ ಒಪ್ಪಿಗೆಯನ್ನು ಪಡೆದು ಪುಣ್ಯಕ್ಷೇತ್ರಗಳ ದರ್ಶನಕ್ಕೆ ಹೊರಡುತ್ತಾನೆ. ಹೀಗೆ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿಕೊಂಡು ಬರುತ್ತಿರುವಾಗ ಒಂದು ದಿನ ಸತ್ಯಮಣಿಯು ಸಮುದ್ರದ ದಂಡೆಗೆ ಬಂದು ತಲುಪುತ್ತಾನೆ. ಸಮುದ್ರ ಅಲೆಗಳ ಸೌಂದರ್ಯ ಹಾಗೂ ವಿಶಾಲವಾದ ಕಡಲು, ಅದರ ಅಬ್ಬರಕ್ಕೆ ಸತ್ಯಮಣಿಗೆ ಮನಸೋತು ಅಂದು ಅಲ್ಲಿಯೇ ಸಮಯ ಕಳೆಯಲು ನಿರ್ಧರಿಸುತ್ತಾನೆ. ಸುಮಾರು ಮಧ್ಯರಾತ್ರಿಯ ಸಮಯದಲ್ಲಿ ಮಂತ್ರಿ ಸತ್ಯಮಣಿಗೆ ಒಂದು ವಿಶಿಷ್ಟವಾದ ಅದ್ಭುತವಾದ ದೃಶ್ಯ ಕಾಣಿಸುತ್ತದೆ. ಸಮುದ್ರದ ನೀರಿನಲ್ಲಿ ಒಂದು ಹೊಳೆಯುತ್ತಿರುವ ಮರ ಕಾಣಿಸುತ್ತದೆ. ಆ ಮರದ ಎಲೆಗಳು ಬಂಗಾರದಿಂದ ಮಾಡಿದ್ದವಾಗಿರುತ್ತವೆ. ಹಣ್ಣುಗಳು, ಹೂವುಗಳು, ಮುತ್ತು ರತ್ನಗಳ ವಜ್ರ ವೈಡೂರ್ಯದಿಂದ ಕಂಗೊಳಿಸುತ್ತಿದ್ದವು. ಅಂತಹ ಮರದ ಕೊಂಬೆಯ ಮೇಲೆ ಒಬ್ಬಳು ಸುಂದರವಾದ ಯುವತಿ ಕುಳಿತಿದ್ದಳು. ಅವಳ ಕೈಯಲ್ಲಿ ವೀಣೆ ಇತ್ತು. ಅವಳು ವೀಣೆಯನ್ನು ನುಡಿಸುತ್ತಿದ್ದಳು. ಮಂತ್ರಿಯು ಆಶ್ಚರ್ಯದಿಂದ ಆ ದೃಶ್ಯವನ್ನು ವೀಕ್ಷಿಸಿದನು. ಹೀಗೆ ಸ್ವಲ್ಪ ಸಮಯ ಕಳೆದ ನಂತರ ಮರವು ನೀರಿನಲ್ಲಿ ಅಗೋಚರವಾಗಿ ಮುಳುಗಿ ಹೋಗುತ್ತದೆ. ಘಟನೆಯು ಮಂತ್ರಿಯನ್ನು ವಿಸ್ಮಯವಾಗಿಸಿತ್ತು. ಅವನು ಪುನಃ ಮರುದಿನ ರಾತ್ರಿಯೂ ಅದೇ ಸ್ಥಳಕ್ಕೆ ಬರುತ್ತಾನೆ. ಪುನಃ ಮಧ್ಯರಾತ್ರಿ ಸಮಯದಲ್ಲಿ ನೀರಿನ ತಳದಿಂದ ವಜ್ರದ ಅರಳುಗಳ ಮರ ಉದ್ಭವವಾಗಿತ್ತು. ಆದರೆ ಅಂಥ ಸಮಯಕ್ಕೆ ಕಾಯುತ್ತಾ ಕುಳಿತಿದ್ದ ಸತ್ಯಮಣಿ ಕೂಡಲೇ ಮರದ ಬಳಿಗೆ ಸೇರಲು ನೀರಿನಲ್ಲಿ ಧುಮುಕಿದನು. ಮರದ ಬಳಿಗೆ ಬಂದು ಕೂಡಲೇ ಆ ಸುಂದರವಾದ ಯುವತಿಯನ್ನು ಉದ್ದೇಶಿಸಿ, ನೀನು ಯಾರು? ನೀನು ಯಾಕೆ ಈ ಮರದ ಮೇಲೆ ಕುಳಿತಿರುವೆ? ನಿನ್ನ ಬಗ್ಗೆ ವಿವರಗಳನ್ನು ಹೇಳು ಎಂಬುದಾಗಿ ಕೇಳುತ್ತಾನೆ. ಕೂಡಲೇ ಆ ಮರವು ನೀರಿನಲ್ಲಿ ಮುಳುಗಿ ಮಾಯವಾಯಿತು. ತಾನು ಕಂಡ ಅದ್ಭುತ ದೃಶ್ಯದಿಂದ ಮಂತ್ರಿಯು ರೋಮಾಂಚಿತನಾಗಿ ಅವನು ಕೂಡಲೇ ರಾಜನಿಗೆ ತಾವು ಕಂಡ ದೃಶ್ಯವನ್ನು ಬಗ್ಗೆ ತಿಳಿಸಲು ತೀರ್ಥಯಾತ್ರೆಯನ್ನು ಅಲ್ಲಿಗೆ ನಿಲ್ಲಿಸಿ ರಾತ್ರಿಗೆ ರಾತ್ರಿಯೇ ರಾಜಧಾನಿಗೆ ಮರಳುತ್ತಾನೆ. ಅವನು ನೇರವಾಗಿ ಅರಮನೆಗೆ ತೆರಳಿ ರಾಜನಿಗೆ ಸುದ್ದಿಯನ್ನು ಮುಟ್ಟಿಸಿದನು. ರಾಜನಿಗೆ ಮಂತ್ರಿ ಹೇಳಿದ ಮಾತುಗಳನ್ನು ಕೇಳಿ ತಾನು ಕೂಡಲೇ ಆ ಮರವನ್ನು ನೋಡಬೇಕೆಂದೆನಿಸಿತು. ರಾತ್ರಿ ಆಗದೆ ಎಂಬುದನ್ನು ಮರೆತ ರಾಜ ತನ್ನ ಮಂತ್ರಿ ಸತ್ಯಮಣಿಯನ್ನು ಕರೆದುಕೊಂಡು ಆ ಸಮುದ್ರದೆಡೆಗೆ ಬಂದನು. ಇಬ್ಬರು ಸಮುದ್ರದಂಡೆಯನ್ನು ತಲುಪಿಕೊಂಡರು. ಅವರು ಸಮುದ್ರದಂಡೆಗೆ ಬರುವ ಸಮಯಕ್ಕೆ ಸರಿಯಾಗಿ ಸಮುದ್ರದ ಮೇಲೆ ಆಭರಣದ ಮರ ಎದ್ದು ನಿಂತಿತ್ತು. ಆ ಸುಂದರವಾದ ಯುವತಿಯು ವೀಣೆಯನ್ನು ನುಡಿಸುತ್ತಿದ್ದಳು. ರಾಜನು ಸತ್ಯಮಣಿಗೆ ದಂಡೆಯ ಬಳಿಯೇ ನಿಂತಿರುವಂತೆ ಹೇಳಿ ತಾನು ಸಮುದ್ರಕ್ಕೆ ಜಿಗಿದನು. ಅವನು ರಭಸದಿಂದ ಆಭರಣದ ಮರದ ಬಳಿಗೆ ಬಂದನು.
ರಾಜನು ಸುಂದರಿಯನ್ನು ಕಂಡು ಅತ್ಯುತ್ಸಾಹದಿಂದ, ಸುಂದರಿ, ನೀನ್ಯಾರು? ನೀನು ಈ ಸಮುದ್ರದ ನಡುವೆ ಮರದ ಮೇಲೆ ಕುಳಿತು ಮಾಡುತ್ತಿರುವುದಾದರೂ ಏನು ಎಂದು ಕೇಳಿದ. ಆಗ ಆ ಸುಂದರಿಯು, ಏನು ಮಹಾರಾಜ, ನೀನು ಮಾತನಾಡುತ್ತಿರುವ ಧಾಟಿ ನೋಡಿದರೆ ಬಹುಶಃ ನಿನಗೆ ನನ್ನನ್ನು ವಿವಾಹವಾಗುವ ಇಚ್ಛೆ ಇರುವಂತೆ ಕಾಣುತ್ತಿದೆ. ನೀನು ನನ್ನನ್ನು ವಿವಾಹವಾಗಲು ಬಯಸಿದರೆ ಚಂದ್ರನಿಲ್ಲದ ರಾತ್ರಿಗಾಗಿ ಕಾಯಬೇಕು. ಅಂತಹ ಸಮಯದಲ್ಲಿಯೇ ನಾನು ನಿನ್ನನ್ನು ವಿವಾಹವಾಗಲು ಸಾಧ್ಯ ಎಂಬುದಾಗಿ ಸುಂದರಿಯು ಹೇಳಿದಳು. ಸುಂದರಿಯ ಮಾತುಗಳನ್ನು ಕೇಳಿ ರಾಜನಿಗೆ ತುಂಬ ಸಂತೋಷವಾಯಿತು. ಅವನು ಸುಂದರಿಯನ್ನು ವಿವಾಹವಾಗಲು ಆನಂದದಿಂದ ಒಪ್ಪಿಗೆ ನೀಡಿ ಅವನ ಮನಸ್ಸಿನಲ್ಲಿ ಹುಚ್ಚನಾಗಿ ಸುಂದರಿಯನ್ನು ಪ್ರೀತಿಸತೊಡಗಿದನು. ಆ ಸುಂದರ ಯುವತಿ ಹೇಳಿದ ಚಂದ್ರನಿಲ್ಲದ ರಾತ್ರಿಗಾಗಿ ಕಾಯುತ್ತಾ ಕುಳಿತ ಈ ರಾಜ. ನಂತರ ಚಂದ್ರನಿಲ್ಲದ ರಾತ್ರಿ ಬಂದೇ ಬಿಟ್ಟಿತು. ರಾಜನು ಅದೇ ದಿನಕ್ಕಾಗಿ ಕಾಯುತ್ತಿರುವಾಗ ಅಲ್ಲಿಗೆ ಸಮುದ್ರ ದಂಡೆಗೆ ಬರುತ್ತಾನೆ. ರಾಜನು ನೋಡು ನೋಡುತ್ತಿರುವಾಗಲೇ ಒಬ್ಬ ಕ್ಷುದ್ರ ಕ್ರೂರ ಸೈತಾನನು ಬಂದು ಸುಂದರಿಯನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿ ಮುತ್ತಿಡಲು ಯತ್ನಿಸುತ್ತಿರ್ತಾನೆ. ಈ ದೃಶ್ಯವನ್ನು ಕಣ್ಣಾರೆ ಕಂಡ ರಾಜ ವೀರಭದ್ರನು ತನ್ನ ಕತ್ತಿಯಿಂದ ಆ ಸೈತಾನನನ್ನು ಥಳಿಸಲು ಹೊರಟನು. ರಾಜ ಮತ್ತು ಸೈತಾನನ ನಡುವೆ ಘೋರವಾದ ಯುದ್ಧ ನಡೆಯುತ್ತದೆ. ಕೊನೆಗೆ ರಾಜನು ತನ್ನ ಕತ್ತಿಯಿಂದ ಕ್ಷುದ್ರ ಸೈತಾನನ ಹೊಟ್ಟೆಗೆ ಬಲವಾಗಿ ಇರಿದು ಅವನನ್ನು ಕೊಂದು ಹಾಕಿದನು. ಹಾಗೆ ಅವರ ನಡುವೆ ನಡೆದಂಥ ಭೀಕರ ಯುದ್ಧವನ್ನು ಸುಂದರಿ ನಿಂತು ನೋಡುತ್ತಿರುತ್ತಾಳೆ. ಆಗ ರಾಜನು, ಸುಂದರಿ, ಈಗ ನೀನೇ ಹೇಳು, ನಾನು ಆ ಕ್ಷುದ್ರ ಸೈತಾನನನ್ನು ಕೊಂದು ಹಾಕಿರುವೆ, ನೀನು ಯಾಕೆ ಇಲ್ಲಿ ನೀರಿನಲ್ಲಿ ಆಭರಣದ ಮರದ ಮೇಲೆ ಕುಳಿತು ವೀಣೆ ನುಡಿಸುತ್ತಿರುವೆ ಎಂಬುದಾಗಿ ಕೇಳುತ್ತಾಳೆ. ಆಗ ರಾಜ, ನಾನು ನನ್ನ ಕಥೆಯನ್ನು ಹೇಳುವೆನು, ಕೇಳು. ನಾನು ಗಂಧರ್ವ ರಾಜ ವಿದ್ಯಾಸಾಗರನ ಮಗಳು. ನನ್ನ ತಂದೆ ನನ್ನನ್ನು ತುಂಬ ಪ್ರೀತಿಸುತ್ತಿದ್ದರು. ನನ್ನ ತಂದೆ ನಾನು ಮಾಡಿದ ಅಡುಗೆಯನ್ನು ಬಿಟ್ಟರೆ ಬೇರೆ ಯಾವ ಅಡುಗೆಯನ್ನು ಊಟ ಮಾಡುತ್ತಿರಲಿಲ್ಲ. ಅವರಿಗೆ ನಾನು ಪ್ರತಿದಿನ ಊಟವನ್ನು ಕೊಡಬೇಕಿತ್ತು. ಒಂದು ದಿನ ನಾನು ನನ್ನ ಸ್ನೇಹಿತರ ಜೊತೆ ಆಟವಾಡುತ್ತಾ ನನ್ನ ತಂದೆಗೆ ಊಟ ಕೊಡುವುದನ್ನು ಮರೆತೆ. ನನ್ನ ತಂದೆ ಹಸಿವಿನಿಂದ ಕಂಗಾಲಾಗಿ ಕೋಪದಿಂದ ಮಗಳು ಎಂಬ ಮಮತೆಯನ್ನು ಮರೆತು ನನಗೆ ಶಾಪ ನೀಡಿದರು. ನೀನು ನನ್ನ ಹಸಿವಿನಿಂದ ನರಳುವಂತೆ ಮಾಡಿದ್ದಕ್ಕೆ ನೀನು ಚಂದ್ರನಿಲ್ಲದ ಇರುವ ಕತ್ತಲ ರಾತ್ರಿಯಲ್ಲಿ ಕ್ಷುದ್ರನ ಸೈತಾನನಿಂದ ನರಳಬೇಕು ಎಂಬುದಾಗಿ ಶಾಪ ನೀಡಿದರು. ಹೀಗೆ ಚಂದ್ರನಿಲ್ಲದ ಕತ್ತಲ ರಾತ್ರಿಯಲ್ಲಿ ಎಂದು ನಾನು ಸೈತಾನನ ಕೈಗೆ ಸಿಕ್ಕಿ ನರಳುತ್ತಿರುವೆ.
ಅವಳು ನನ್ನನ್ನು ವಿವಾಹವಾಗುವಂತೆ ಪೀಡಿಸುತ್ತಿದ್ದ. ಕೆಲವು ದಿನಗಳ ನಂತರ ನನ್ನ ತಂದೆಗೆ ನನ್ನ ಮೇಲೆ ಇದ್ದ ಕೋಪ ಕಡಿಮೆ ಆಯಿತು. ಅವರು ತಾನು ಕೊಟ್ಟ ಶಾಪ ವಿಮೋಚನೆ ದಾರಿಯನ್ನು ಕೂಡ ಹೇಳಿದರು. ಒಬ್ಬ ರಾಜನು ಜನನಿಲ್ಲದ ಚಂದ್ರನಿಲ್ಲದ ರಾತ್ರಿ ಇಲ್ಲಿಗೆ ಬಂದು ಸೈತಾನನನ್ನು ಕೊಂದು ಹಾಕುವನು, ನಂತರ ಅವನೇ ನಿನ್ನನ್ನು ವಿವಾಹವಾಗುವನು ಎಂದು ಹೇಳಿದ್ದರು. ನನ್ನ ಕಥೆಯನ್ನು ಹೇಳಿ ನಾಚಿಕೆಯಿಂದ ಕೆಂಪಾಗಿ ತಲೆ ತಗ್ಗಿಸಿದಳು ಆ ರಾಜಕುಮಾರಿ. ವೀರಭದ್ರನು ಪ್ರೀತಿಯಿಂದ ಸುಂದರಿಯನ್ನು ಕೈ ಹಿಡಿದುಕೊಂಡು ತನ್ನ ರಾಜಧಾನಿಗೆ ಕರೆದುಕೊಂಡು ಬಂದನು. ಅವನು ಅತ್ಯಂತ ವೈಭವದಿಂದ ಆ ರಾಜಕುಮಾರಿಯನ್ನು ವಿವಾಹ ಮಾಡಿಕೊಂಡನು. ಇತ್ತ ಸತ್ಯಮಣಿಯು ಸ್ವಲ್ಪ ಕಾಲದ ನಂತರ, ಅಂದರೆ ಸ್ವಲ್ಪ ದಿನಗಳ ನಂತರ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುತ್ತಾನೆ. ಆಗ ಬೇತಾಳವು ಕಥೆಯನ್ನು ಮುಗಿಸಿ, ರಾಜ ವಿಕ್ರಮಾದಿತ್ಯ, ಈಗ ಹೇಳು, ಸತ್ಯಮಣಿಯು ಆತ್ಮಹತ್ಯೆ ಮಾಡಿಕೊಳ್ಳಲು ಕಾರಣವೇನು? ನನ್ನ ಪ್ರಶ್ನೆಗೆ ನೀನು ಸರಿಯಾಗಿ ಉತ್ತರಿಸಬೇಕು. ಒಂದು ವೇಳೆ ಸರಿಯಾಗಿ ಉತ್ತರಿಸದೆ ಹೋದರೆ ನಿನ್ನ ತಲೆಯು ಹೋಳಾಗುವುದು ಖಚಿತ ಎಂಬುದಾಗಿ ಹೇಳುತ್ತದೆ. ಆಗ ರಾಜ ವಿಕ್ರಮಾದಿತ್ಯನು, ಬೇತಾಳನೇ, ಸತ್ಯಮಣಿಯು ಸುಂದರಿಯನ್ನು ತುಂಬ ಪ್ರೀತಿಸುತ್ತಿದ್ದನು. ಆದರೆ ತಾನೇ ಅವಳನ್ನು ಸೆರೆಯಿಂದ ಪಾರು ಮಾಡಿ ವಿವಾಹವಾಗುವ ದಾರಿಯನ್ನು ಹುಡುಕಿಕೊಳ್ಳದೆ ಅವಿವಾಹಿತ ಸುಂದರ ರಾಜನ ಬಳಿ ಕರೆದುಕೊಂಡು ಹೋಗಿದ್ದು ತಪ್ಪಾಯಿತು. ಅವನು ತನ್ನ ತಪ್ಪಿಗೆ ತಾನೇ ಉಂಟಾದ ನಿರಾಸೆಗೆ ಆತ್ಮಹತ್ಯೆ ಮಾಡಿಕೊಂಡನು. ರಾಜನ ಉತ್ತರವನ್ನು ಕೇಳಿ ಬೇತಾಳನು ಅವನ ಭುಜದ ಮೇಲಿಂದ ಹಾರಿ ಮರದ ಬುಡಕ್ಕೆ ಹೋಗಿ ಕುಳಿತುಕೊಳ್ಳುತ್ತದೆ. ಹೀಗೆ ಮತ್ತೆ ತಪ್ಪಿಸಿಕೊಂಡು ಹೋದ ಬೇತಾಳನನ್ನು ಹಿಡಿಯಲು ತನ್ನ ಕತ್ತಿಯನ್ನು ತೆಗೆದುಕೊಂಡು ರಾಜ ವಿಕ್ರಮಾದಿತ್ಯ ಅದರ ಬೆನ್ನಟ್ಟುತ್ತಾನೆ. ಸ್ನೇಹಿತರೆ, ಇಲ್ಲಿಗೆ ಗಂಧರ್ವನ ಶಾಪ ಎಂಬ ಒಂದು ಸುಂದರ ಕುತೂಹಲಕಾರಿಯಾದಂಥ ಒಂದು ಕತೆ ಮುಕ್ತಾಯವಾಯಿತು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಎಂದು ಕೇಳುತ್ತಾ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ಕಥೆಯನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ಸುಂದರವಾದ ಕಥೆಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.